ರಿಪೋರ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. Milk collection, purchase and sales register two open ಮಾಡಿ. D C S name, sub center, ಯಾವ ಡಿ ಡೇಟಿಂದ Purchase ಆ್ಯಂಡ್ ಸೇಲ್ಸ್ ಬೇಕು ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. Report type sales register or purchase register select ಮಾಡಿಕೊಂಡು ಜನ್ರೇಟ್ ಕ್ಲಿಕ್ ಕೊಡಿ. Purchase register ಓಪನ್ ಆಗಬೇಕು ಅಂದರೆ ಮಿಲ್ಕ್ ಡಿಸ್ಪ್ಯಾಚ್ ಕಂಪಲ್ಸರಿ ಆಗಿರಲೇಬೇಕು. ನಂತರ ಅದೇ ರೀತಿಯಾಗಿ ಸೇಲ್ಸ್ ರಿಜಿಸ್ಟರ್ಡ್ ಓಪನ್ ಆಗಬೇಕು ಅಂದರೆ ಮಿಲ್ಕ್ ರಿಸೀವ್ಡ್ ಅಟ್ ಪ್ಲ್ಯಾಂಟ್ ಅಂದರೆ ಟ್ರಕ್ ಶೀಟ್ ಎಂಟ್ರಿ ಆಗಿರಲೇಬೇಕು. ಅಂದರೆ ಮಾತ್ರ ಸೇಲ್ಸ್ ರಿಜಿಸ್ಟರ್ ಓಪನ್ ಆಗುತ್ತೆ. ರಿಜಿಸ್ಟರ್ ಬೇಕಾದರೆ ಸೇಲ್ಸ್ ರಿಜಿಸ್ಟರ್ ಸೆಲೆಕ್ಟ್ ಮಾಡಿಕೊಂಡು ಜನ್ರೇಟ್ ಕೊಡಿ. ಇವಾಗ ಸೇಲ್ಸ್ ರಿಜಿಸ್ಟರ್ ಜನ್ರೇಟ್ ಆಗುತ್ತೆ. This is purchase register and sales ರಿಜಿಸ್ಟರ್ನ print ತಗೊಳ್ಬೇಕಾದ್ರೆ print icon ಮೇಲೆ ಕ್ಲಿಕ್ ಮಾಡಿ. ಪ್ರಿಂಟರ್ ಯಾವುದು ಸೆಲೆಕ್ಟ್ ಮಾಡಿಕೊಂಡು ಪ್ರಾಪರ್ಟೀಸ್ ಪ್ರಾಪರ್ಟೀಸಲ್ಲಿ paper print size portrait or landscape ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ಓಕೆ ಕೊಡಿ. ಇವಾಗ ಸೇಲ್ಸ್ ರಿಜಿಸ್ಟರ್ ಪ್ರಿಂಟ್ ಬಂತು ನೋಡಿ.